ಈಗಿನ ಕಾಲದಲ್ಲಿ ಮಹಿಳೆಯರು ಪುರುಷರಿಗೆ ಸಮಾನರಾಗಿ ಎಲ್ಲ ಕ್ಷೇತ್ರಗಳಲ್ಲಿಯೂ ಮುನ್ನಡೆಯುತ್ತಿದ್ದಾರೆ. ಆದರೆ ಸುಮಾರು ಐವತ್ತು ವರ್ಷಗಳಿಗೂ ಹಿಂದೆ ಶಿಲ್ಪಕಲಾ ಶಿಕ್ಷಣ ಎಂಬುದು ಮಹಿಳೆಗೆ ಸಾಧುವಲ್ಲ ಎಂಬ ಮಾತಿಗೂ ಜಗ್ಗದೆ ತಮ್ಮ ಛಲ ಮತ್ತು ಸಾಧನೆಯಿಂದ ಶಿಲ್ಪಕಲೆಯಲ್ಲಿ ಯಶಸ್ಸನ್ನು ಗಳಿಸಿರುವ ಮೈಸೂರಿನ ಸುಭಾಷಿಣಿ ದೇವಿಯವರ ಪರಿಚಯವನ್ನು ಮಾಡಿಕೊಳ್ಳೋಣ.
ಮೈಸೂರು ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ. ಕಲೆ ಸಾಹಿತ್ಯಕ್ಕೆ ಪ್ರೋತ್ಸಾಹ ನೀಡುವ ಅರಸರ ಆಳ್ವಿಕೆಯಲ್ಲಿ ಕಲಾತ್ಮಕವಾಗಿ ಅರಳಿರುವ ಮೈಸೂರು ಹಲವು ಶ್ರೇಷ್ಠ ಕಲಾವಿದರ ತವರು. ಅಂಬಾವಿಲಾಸ ಅರಮನೆಯಿಂದ ಹಿಡಿದು ಜಗನ್ಮೋಹಿನಿ ಕಲಾ ಪ್ರದರ್ಶನಾಲಯದವರೆಗೆ ಅಡಿಗಡಿಗೂ ಕಲೆಯೇ ಪ್ರತಿಬಿಂಬಿಸುವ ಮೈಸೂರಿನ ಹೊಸ ಬಡಾವಣೆಯ ಕುವೆಂಪು ನಗರ ಹಲವು ಕವಿ ಕಲಾವಿದರು ವಾಸಿಸುವ ಸ್ಥಳ. ನಾಡಿನ ಚಿತ್ರ ಹಾಗೂ ಶಿಲ್ಪಕಲಾ ರಂಗದಲ್ಲಿ ಅಸಾಧಾರಣ ಸಾಧನೆ ಮಾಡಿರುವ ಕಲಾವಿದೆ ಜಿ ವಿ ಸುಭಾಷಿಣಿ ದೇವಿಯವರು. ಚಿತ್ರಕಲೆ ಮತ್ತು ಶಿಲ್ಪಕಲೆ ಪರಿಣಿತಿಯಾದ ಸುಭಾಷಿಣಿ ದೇವಿಯವರು ಇಂದು ಪ್ರತಿಭಾವಂತ ಸಾಂಪ್ರದಾಯಿಕ ಶೈಲಿಯ ಕಲಾವಿದರೆನಿಸಿಕೊಂಡು ಖ್ಯಾತರಾಗಿದ್ದಾರೆ.
ನಾನು ಹುಟ್ಟಿದ್ದು ಮೈಸೂರು. ನಮ್ಮ ತಂದೆ ಹೆಸರು ಜೆ ವೆಂಕಟಸ್ವಾಮಿ ಶೆಟ್ಟಿ, ನಮ್ಮ ತಾಯಿ ಹೆಸರು ರತ್ನಮ್ಮ. ನನಗೆ ಹುಟ್ಟಿನಿಂದಲೂ ಕಲೆಯಲ್ಲೇ ಆಸಕ್ತಿ, ಬೇರೆ ಯಾವ ವಿಷಯದ ಮೇಲೂ ನನಗೆ ಆಸಕ್ತಿ ಇರಲಿಲ್ಲ. ಇದಕ್ಕೆ ಕಾರಣ ಹೇಳೋದಾದರೆ ಹೇಳೋದಾದರೆ ನಮ್ಮ ತಂದೆಗೆ ಆಪ್ತ ಸ್ನೇಹಿತರು ವೆಂಕಟಪ್ಪನವರು. ಅವರು ನಮ್ಮ ತಂದೆ ಕಲ್ಕತ್ತಾದಲ್ಲಿ ಮೆಡಿಕಲ್ ಓದ್ತಾ ಇದ್ದಾಗ ವೆಂಕಟಪ್ಪನವರು Royal School of Art and Crafts ನಲ್ಲಿ ಓದ್ತಾ ಇದ್ರಂತೆ. ಆದ್ದರಿಂದ ಮೈಸೂರಿನವರೇ ಆಗಿ ಅಷ್ಟು ದೂರದಲ್ಲಿ ಮೂರು ವರ್ಷ ಕಾಲ ಓದ್ತಾ ಇದ್ದಿದ್ದರಿಂದ ಒಬ್ರಿಗೊಬ್ಬರು ನಿಕಟ ಸ್ನೇಹ, ಕೊನೆಯ ಸಾಯ ಪ್ರಾಣ ಬಿಡೋವರೆಗೂ ಸ್ನೇಹ ಬೆಳೆದಿತ್ತು. ಕಾರಣಾಂತರದಿಂದ ವೆಂಕಟಪ್ಪನವರು ಮೈಸೂರು ಬಿಟ್ಟು ಬೆಂಗಳೂರು ಹೋಗಿ ಸೇರಿಬಿಟ್ರು. ನಂತರ ಏನೇ ನನಗೆ ಹುಟ್ಟು ಕಲೆ ಆದರೂ ಕೂಡ ಸ್ವಲ್ಪ ಮಾರ್ಗದರ್ಶಕರು ಬೇಕಲ್ಲ, ಆದ್ದರಿಂದ ನಮ್ಮ ತಂದೆ ಭಾಳ ಶ್ರಮಪಟ್ಟು ಶಿಲ್ಪ ಸಿದ್ಧಾಂತಿ ಸಿದ್ಧಲಿಂಗ ಸ್ವಾಮಿಗಳವರಲ್ಲಿ ಪರಿಚಯವಾಗಿ ಅವರಲ್ಲಿ ಹೇಳಿಕೊಂಡರು. ಅವರು ನನ್ನ ಕೃತಿಗಳನ್ನು ನೋಡಿ ನಾಳೆಯಿಂದಲೇ ಶುರು ಅಂದರು. ಶಿಲ್ಪಕಲೆನೇ ಜಾಸ್ತಿ ಇದ್ದಿದ್ದರಿಂದ, ಎಲ್ಲರೂ ಶಿಲ್ಪಕಲೆ ಮಾಡೋದ್ರಿಂದ ನಾನು ನಮ್ಮ ಗುರುಗಳನ್ನ ಕೇಳಿದೆ, ನಾನು ಶಿಲ್ಪಕಲೆ ಕಲಿತೀನಿ ಅಂದು. ಹ್ಞೂ ಹ್ಞೂ ಭಾಳ ಕಷ್ಟ ಅದು, ಕಷ್ಟಾದ ಕೆಲಸ, ಹೆಣ್ಣು ಮಕ್ಕಳು ಮಾಡೋದಕ್ಕೆ ಸಾಧ್ಯವಿಲ್ಲ, ಭಾಳ ಕಷ್ಟದು. ಕಲ್ಲು ಉರುಳಿಸ್ಬೇಕು, ಏಳಿಸ್ಬೇಕು, ಕೈ ಮೇಲೆ ಏಟು ಬೀಳುತ್ತೆ, ತುಂಬ ಕಷ್ಟ, ಸಾಧ್ಯವಾಗೋದಿಲ್ಲಮ್ಮ, ತುಂಬ ಕಷ್ಟ. ಇಲ್ಲ, ನಾನು ಮಾಡ್ತೀನಿ.
ಸದಾ ಕಲೆಯ ಬಗ್ಗೆ ಯೋಚಿಸುವ ಸುಭಾಷಿಣಿ ದೇವಿಯವರಿಗೆ ಚಿಕ್ಕಂದಿನಿಂದಲೇ ಕಲೆಯ ಬಗೆಗೆ ಅಭಿರುಚಿ. ಮೊದಮೊದಲು ಪ್ರತಿಚಿತ್ರ ತೆಗೆದು ಕೈಪಳಗಿಸಿಕೊಂಡ ಅವರು ಖ್ಯಾತ ಕಲಾವಿದ ಕೆ ವೆಂಕಟಪ್ಪನವರಿಂದ ಪ್ರೇರಣೆಗೊಂಡು ಹತ್ತಾರು ಅಪೂರ್ವ ಚಿತ್ರಗಳನ್ನು ಬಿಡಿಸಿದರು. ಬಹುಮುಖ ಪ್ರತಿಭೆಯ ಸುಭಾಷಿಣಿ ದೇವಿಯವರ ಕಲಾಕೃತಿಗಳು ದೇಶದಾದ್ಯಂತ ಮೆಚ್ಚುಗೆ ಪಡೆದಿವೆ. ಹಲವು ಕಲಾ ಸಂಗ್ರಹಾಲಯಗಳಲ್ಲಿ ಇವರ ಕಲಾಕೃತಿಗಳಿದ್ದು ಎಲ್ಲರ ಗಮನ ಸೆಳೆಯುತ್ತಿವೆ. ಚಿತ್ರಕಲೆಯಲ್ಲಿ ಅನೇಕ ಪ್ರಯೋಗಗಳನ್ನು ಮಾಡಿದ ಸುಭಾಷಿಣಿ ದೇವಿಯವರು ಪ್ರಸಿದ್ಧ ಶಿಲ್ಪಿ ಸಿದ್ಧಲಿಂಗ ಸ್ವಾಮಿಯವರಲ್ಲಿ ಶಿಷ್ಯತ್ವ ಪಡೆದು ಶಿಲ್ಪಕಲೆಯಲ್ಲಿ ಆಳವಾದ ಅಭ್ಯಾಸ ಕೈಗೊಂಡರು. ಸುಭಾಷಿಣಿ ದೇವಿಯವರ ಕೃತಿಗಳಿಗೆ ಪ್ರಶಸ್ತಿ ಪುರಸ್ಕಾರಗಳು ದೊರೆತಿದ್ದು, ಇವರ ಸಾಧನೆಗೆ ಸಮ್ಮಾನವಾಗಿ ಹಲವು ಗೌರವಗಳು ಲಭಿಸಿವೆ.